ಧರಣಿ ಮಂಡಲ ಮಧ್ಯದೊಳಗೆ ಬೆರೆಯುತ್ತಿಯ ಕರ್ನಾಟ ದೇಶದು ಇರುವ ಕಾಲಿನ ನೆಂಬ ಕೊಲ್ಲನ್ನ ಪರಿವೆನೆನುತ ಬೇರ್ವೆನು. ಎಲೆಯ ಮಾವಿನ ಮರದ ಕೆಳಗೆ ಕೊಳಲು ನೂರುತ್ತ ಗೊಲ್ಲಗೌರನು ಬಳಸಿ ನಿಂತ ತುರುಗಳನ್ನು ಬಲಿಗೆ ಕರೆದನು ಹರುಷದಿ. ಕಂಗೆ ಬಾರೆ ಗೌರಿ ಬಾರೆ ತುಂಗಭದ್ರೆ ತಾಯಿ ಬಾರೆ ಪುಣ್ಯಕೋಟಿ ನೀನು ಬಾರೆ ಎಂದು ಗೊಲ್ಲನು ಕರೆದನು. ಗೊಲ್ಲ ಕರೆದ ಧ್ವನಿಯ ಕೇಳಿ ಎಲ್ಲ ಹಸುಗಳು ಬಂದು ನಿಂತು ಚಲ್ಲಿ ಸೂಸಿ ಹಾಲು ಕರಿಯನು ಅಲ್ಲಿ ತುಂಬಿತು ಬಿಂದಿಗೆ. ಸತ್ಯವೇ ಭಗವಂತ ನಿಮ್ಮ ಪುಣ್ಯಕೋಟಿಯ ಕಥೆ ಇದು. ಹಬ್ಬಿದ ಮಲೆ ಮಧ್ಯದೊಳಗೆ ಅರ್ಬುತಾನೆಂದೆಂಬ ವ್ಯಾಘ್ರನು ಅಬ್ಬರಿಸಿ ಹಸಿ ಹಸಿದು ಬೆತ್ತಲ ಕಿಬ್ಬಿಯಲು ತಾನಿದ್ದನು. ಸಿಡಿದು ರೋಷದೆ ಮೊರೆಯುತ್ತ ಹುಲಿ ಕುರು ಕುರಿಸಿ ಬೋರಿರುತ್ತ ಚಂಗನ್ ಕುಡುಕರವತಿತ ರಭಸ ಕೆಂಜಿ ಜದುರಿ ಹೋದವು ಹಸುಗಳು. ಪುಣ್ಯಕೋಟಿ ಎಂಬ ಹಸುವು ತನ್ನ ಕಂದನ ನೆನೆದುಕೊಂಡು ಮುನ್ನ ಹಾಲನ್ನು ಕೊಡುವೆನೆನ್ನುತ್ತ ಚಂದನೀತ ಪಡುತ್ತಿದೆ. ಹಿಂದೆನೆಗೆ ಆಹಾರ ಸಿಕ್ಕಿತು, ಹಿಂದೆ ಬೇಗನೆ ದುಷ್ಟ ವ್ಯಾಘ್ರನು ಬಂದು ಬಳಸಿ ಅತ್ತ ಕತ್ತಿ ರಂದನ ಹುಲಿರಾಯನು ಮೇಲೆ ಬಿದ್ದು ನಿನ್ನ ಒತ್ತೆಯ ಸೀಳಿ ಬಿರುವೆನು ಎನ್ನುತ್ತ ಕೋಪದ ಕೂಲ ವ್ಯಾಘ್ರನ್ ಕೂಗಲೆಲ್ಲವೂ ನೊಂದು ಸಂತಸದಿಂದಿರು. ಒಂದು ಬೆನ್ನಯ ಹುಲಿಯ ಕೇಳು ಕಂದನಿರುವನು ದೊಡ್ಡಿ ಒಳಗೆ, ಒಂದು ನಿಮಿಷದ ಮೊಲೆಯ ಕೊತ್ತು ಬಂದು ಸೇರುವೆ ನಿಲ್ಲಿಗೆ.
ಹಸಿದ ವೇಳೆಗೆ ಸಿಕ್ಕಿದೊರವೆಯ ವಶವ ಮಾರದೆ ಬಿರಲು ನೀನು ಮುಸುಳಿ ಹೋಗುವೆ ಮತ್ತೆ ಬರುವೆ ಖುಷಿಯ ನಾರುವೆ ಎಂದಿತು. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ಭಗವಂತು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನೆರೆದರೆ ಮೆಚ್ಚನ ಪರಮಾತ್ಮನು. ಕೊಂದು ತಿನ್ನುವೆನೆಂಬ ಹುಲಿಗೆ ಚಂದದಿಂದ ಭಾಷೆಯಿತ್ತು, ಕಂದ ನಿನ್ನ ನೋಡಿ ಹೋಗುವ ಎಂದು ಬನ್ನಿನು ದೊದ್ದಿಗೆ. ಆರಮನಿಯನೆ ಕುರಿಯಲಮ್ಮ, ಆರ ಸೇರಿ ಬದುಕಲಮ್ಮ, ಆರಮನಿಯಲ್ಲಿ ಮಲಗಲಮ್ಮ, ಆರು ನನಗೆ ಹಿತವರು. ಅಮ್ಮಗಳಿರ ಅಕ್ಕಗಳಿರ ನಮ್ಮ ತಾಯಿರ ಹುತ್ತುಗಳಿರ, ನಿಮ್ಮ ಕಂದ ನೆಂದು ಕಾಣಿರಿ ತಬ್ಬಲಿಯ ನೀ ಕರುವನು. ಮುಂದೆ ಬಂದರೆ ಹಾಯಬೇರಿ, ಹಿಂದೆ ಬಂದರೆ ಒಲಿಯಬೇರಿ, ಕಂದ ನಿಮ್ಮವನೆಂದು ಕಾಣಿರಿ ತಬ್ಬಲಿಯನಿ ಕರುವನು. ಗೋವು ಕರುವನು ಬಿತ್ತು ಬಂದು ಸಾವಕಾಶವ ಮಾರದಂತೆ ಗವಿಯ ಬಾಗಿಯ ಸೇರಿ ನಿಂತು ತವಕ ಹುಲಿಯೆಂದೆಂದಿತು. ಕಂದವಿದೆಕೋ ಮಾಂಸವಿದೆಕೋ ಗುಂಡಿಗೆಯ ಬಿಸಿ ರಕ್ತವಿದೆಕೋ, ಚಂದವಾಗ್ರನು ನೀನಿದೆಲ್ಲವನ್ನೊಂದು ಸಂತ ಸಿಂದಿರೋ. ಪುಣ್ಯಕೋಟಿಯ ಮಾತ ಕೇಳಿ ಕಣ್ಣ ನೀರನ್ನು ಸುರಿಸಿಕೊಂಡು ಕನ್ನೆಯವರನ್ನು ಕೊಂದು ತಿಂದರೆ ಮೆಚ್ಚನ ಪರಮಾತ್ಮನು. ಎನ್ನ ಒರವು ತಕ್ಕ ನೀನು ನಿನ್ನ ಕೊಂದು ಏನೇ ಬರುವೆನು ಎನ್ನುತ್ತ ಹುಲಿ ಹಾರಿ ನೆಗೆದು ತನ್ನ ಪ್ರಾಣವ ಬಿತ್ತಿತು. ಸತ್ಯವೇ ಭಗವಂತ ನಿಮ್ಮ ಪುಣ್ಯಕೋಟಿಯ ಕಥೆ ಇದು. ಪುಣ್ಯಕೋಟಿ ನಲುದು ಕರುವಿಗೆ ಪುಣ್ಯಸೀತೆ ಮಲೆಯ ಬೇಗನೆ ಜನ್ನಗೊಲ್ಲನ ಕರೆದು ತಾನು ಮುನ್ನ ಬಂದೆಂದೆಂದಿತು. ನಿನ್ನ ವಂಶದ ಗೋಗಳೊಳಗೆ ನಿನ್ನ ವಂಶದ ಗೊಲ್ಲರೊಳಗೆ ಮುನ್ನ ಪತಿ ಸಂಕ್ರಾಂತಿ ಒಳಗೆ ಚನ್ನ ಕೃಷ್ಣನ ಭಜಿಸಿರೆ. ಬೇವನೋಶೋ ಭಾಗ್ಯ ಸಂಭವ ಭಾವನ ಪಿತ ಕೃಷ್ಣನು, ಬೀವನೋಶೋ ಭಾಗ್ಯ ಸಂಭವ ಭಾವನ ಪಿತ ಕೃಷ್ಣನು.